ಸ್ವಸಹಾಯ ಪದ್ಧತಿ ಹೆಣ್ಮಕ್ಳು ಮಹಿಳೆ ಸಾಲ ಕೊಡ್ತು ಒಂದು ಕೇಸ್ ಬರ್ತಾರೆ ಮನೆ ಮುಂದೆ ಬಂದು ಕೇಸಿ ಅವ್ರು ಬೇಡ ಅಂದ್ರೂ ಕೊಡಕ್ಕೆ ಇದು ಮಾಡ್ತಾರೆ.
25 साल की बड्डी जरी हुई, उतने पैसे भरने हमें घर में खाना नहीं रहता, मीटिंग को भरना, रात होते सुबह में सारा आठ ठहरते वक्त खाई खाना।
ನಾವು ಮಾಡಿ ಸಾಲ ಸಾಲ ಮಾಡಾಗಿಲ್ಲ, ನನಗಲ್ಲ ಕಟ್ತೀವಿ ಮುಂದ, ನಮ್ ಟೈಮ್ ಬೇಕು.
ಊಟಕ್ಕೂ ರೊಕ್ಕ ಇಲ್ಲ ನಮ್ಗೆ, ಕಟ್ಟು ಕಟ್ಟು ಅಂತ ಕುಂದಿರ್ತಾರ, ಹಂಗಾದ್ರೆ ಕಟ್ಟಂತಾರ.
ಸಾರ್ ಅವ್ರಿಗೆ ಹೇಳಿವಿ, ಸರ್ ಕಟ್ತೀವಿ 2 ದಿನ ಟೈಮ್ ಕೊಡ್ರಿ ಅಂದ್ರೆ ಅವ್ನು ಎದ್ದು ಹೋಗೋದಿಲ್ಲ ಸರ್, ಮನೆಗೆ ಹಂಗೆ ಕುಂದ್ರ ಬಿಡ್ತಾರ.
ಬಾಯಿಗೆ ಬಂದಾಗ ಬಗತ್ತಾರ ನಮ್ಗೆ, ಕಟ್ಟಬೇಕು, ತಿಂಡಿ ತರವಿಲ್ಲ ನಿಮ್ಗೆ ಅಂತ ಕೇಳ್ತಾರ ಅವ್ರು.
ಮತ್ತು ಕೊಟ್ಟ ಮೇಲೆ ಮನೆಗೆ ಬಂದು ಕುಂದಿರ್ತಾರೆ. ಇವತ್ತು ಆಗೋದಿಲ್ಲ ಅಂದರೆ ಸಾಲವನ್ನು ವಾಪಸ್ ಕಟ್ಟಬೇಕು ನೀನು ಅಂತ ಕೇಸಿ ದೌರ್ಜನ್ಯ ಮಾಡಿ ಮತ್ತೆ ಕಿರುಕುಳ ಕೊಡ್ತಾರೆ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
Micro finance ಕಿರುಕುಳದಿಂದ ಮನನೊಂದು ಪತಿ ಆತ್ಮಹತ್ಯೆಗೆ ಶರಣಾದರೆ, ಇತ್ತ ಪತ್ನಿ ಗೃಹ ಸಚಿವಾಲಯ ಜಿ ಪರಮೇಶ್ವರ್ ಅವರಿಗೆ ಅಂಚೆ ಮೂಲಕ ಮಂಗಳಸೂತ್ರ ಕಳುಹಿಸಿರುವ ಮನಕಲಕುವ ಘಟನೆ Raichur ಜಿಲ್ಲೆ ಮಾನ್ವಿ ತಾಲೂಕಿನ ಕಪಗಲ್ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ನಿವಾಸಿ ಶರಣಬಸವ ಜನವರಿ 17ರಂದು ಆತ್ಮಹತ್ಯೆಗೆ ಶರಣಾಗಿದ್ದ. ಪತಿಯ ಸಾವಿನಿಂದ ನೊಂದ ಪತ್ನಿ ನಿನ್ನೆ ಗೃಹ ಸಚಿವರಿಗೆ ಮಂಗಳಸೂತ್ರ ಕಳುಹಿಸಿ ಸಾಲ ಕೊಟ್ಟ ಫೈನಾನ್ಸ್ ಸಿಬ್ಬಂದಿ ತನ್ನ ಪತಿಗೆ ನಿತ್ಯ ಕಿರುಕುಳ ನೀಡಿದ್ದಾರೆ. ಹಾಗಾಗಿ ಪತಿಯ ಸಾವಿಗೆ ಕಾರಣವಾದ ಕಂಪನಿ ಹಾಗೂ ಸಿಬ್ಬಂದಿಯ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ. ಮೃತ ಶರಣಬಸವನ ಕುಟುಂಬ ನ್ಯಾಯಕ್ಕಾಗಿ ಹೋರಾಟಕ್ಕೆ ಸಜ್ಜಾಗಿದೆ. ಶರಣಬಸವ ಡ್ರೈವಿಂಗ್ ಜೊತೆಗೆ ಕೂಲಿ ಕೆಲಸವನ್ನು ಮಾಡ್ತಾ ಇದ್ರು. ಆದರೆ ಕೆಲ ಖಾಸಗಿ ಕಂಪನಿಗಳಿಂದ ಸುಮಾರು 6ರಿಂದ 8 ಲಕ್ಷ ರೂಪಾಯಿ ಸಾಲ ಮಾಡಿಕೊಂಡಿದ್ರು. ಇತ್ತೀಚೆಗೆ ಕೆಲ ಕಂತುಗಳು ಬಾಕಿ ಇದ್ದ ಹಿನ್ನೆಲೆ ಫೈನಾನ್ಸ್ ಕಂಪನಿಗಳ ಕಿರುಕುಳ ಹೆಚ್ಚಾಗಿತ್ತಂತೆ. ಇದೇ ಕಾರಣಕ್ಕೆ ಶರಣಬಸವ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಇದೀಗ ಮೃತನ ಕುಟುಂಬ ಜನಸೇವಾ ಫೌಂಡೇಶನ್ ಸಂಘಟನೆಯ ಜಾವೀದ್ ಖಾನ್ ಜೊತೆಗೆ ಒಗ್ಗೂಡಿ ಹೋರಾಟಕ್ಕಿಳಿದಿದ್ದಾರೆ. ಪತಿಯ ಸಾವಿನಿಂದ ಕಂಗಾಲಾಗಿರುವ ಪತ್ನಿ ನ್ಯಾಯ ಹಾಗೂ ಸಹಾಯಕ್ಕಾಗಿ ಎದುರು ನೋಡ್ತಿದ್ದಾರೆ.
ಸ್ವಸಹಾಯ ಪದ್ಧತಿ ಹೆಣ್ಮಕ್ಳು ಮಹಿಳೆ ಸಾಲ ಕೊಡ್ತು ಒಂದು ಕೇಸ್ ಬರ್ತಾರೆ ಮನೆ ಮುಂದೆ ಬಂದು ಕೇಸಿ ಅವ್ರು ಬೇಡ ಅಂದ್ರೂ ಕೊಡಕ್ಕೆ ಇದು ಮಾಡ್ತಾರೆ. ಯಾರು ಮಹಿಳೆಯರು ವ್ಯಾಪಾರ ಮಾಡೋದಿಲ್ಲ ಅವರಿಗೂ ಕೊಟ್ಟು ಕೇಸಿ ಕಿರುಕುಳ ಕೊಡ್ತಾರೆ. ಮತ್ತು ಕೊಟ್ಟ ಮೇಲೆ ಮನೆಗೆ ಬಂದು ಕುಂದಿರ್ತಾರೆ. ಇವತ್ತು ಆಗೋದಿಲ್ಲ ಅಂದರೆ ಏ ಇಲ್ಲ ನೀ ಕಟ್ಟಬೇಕು ಮನೆ ಸಾಲವನ್ನು ವಾಪಸ್ ಕಟ್ಟಬೇಕು ನೀನು ಅಂದ ಕೇಸಿ ದೌರ್ಜನ್ಯ ಮಾಡಿ ಏನು ಬೇಕಾದ ಹೆಣ್ಮಕ್ಳಿಗೆ ಮನೆ ಮುಂದೆ ಯಾರಿಲ್ಲ ಸಮಯದಾಗ ಬಂದು ಕೇಸಿ ಹೇಳ್ತಾರೆ ಮತ್ತು ಕಿರುಕುಳ ಕೊಡ್ತಾರೆ. ಗಂಡ್ಮಕ್ಳು ಮನೆಗಿಲ್ದಾಗ ಬಂದು ಕೇಸಿ ಅವ್ರನ್ನೆಲ್ಲ ದೌರ್ಜನ್ಯ ಮಾಡ್ಕೊಂಡು ಕೇಸಿ ಹೆಚ್ಚಿನ ಬಡ್ಡಿ ರೀತಿಯಿಂದ ಕೊಟ್ಟು 6ರಿಂದ 8% ಬಡ್ಡಿ ಕೊಡ್ತಾರೆ.
ಎಷ್ಟು ಬಡ್ಡಿ? Okay okay.
ಇದು ಯಾರು ಯಾರಿಗೆ ಕೇಳಿಲ್ಲ, ಎಲ್ಲ ಡೂಪ್ಲಿಕೇಟ್ ಆಧಾರ್ ಕಾರ್ಡು ಮತ್ತು ವೋಟಿಂಗ್ ಕಾರ್ಡ್ ಡೂಪ್ಲಿಕೇಟ್ ಎಲ್ಲ ಮಾಡ್ಕೊಂಡು ಕೇಸಿ ಅವರವರೇ ಮಾಡ್ಕೊಂಡು ಕೇಸಿ ಎಲ್ಲ ಅವರೇ ಇದು ಮಾಡ್ಕೇಸಿ ಮತ್ತು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಯಾರ್ದೋ ನಂಬರ್ ತಗೊಂಡು OTP ತಗೊಂತಾರೆ, ಎಲ್ಲ ಇದೇ ಕೆಲಸ ಮಾಡಕತ್ತಾರೆ ಇವ್ರು.
ಅಲ್ಲ, ನಿಮ್ಮ ಕಷ್ಟ ಕಾಲಕ್ಕೆ ಕೊಟ್ಟಿವಂತ ಅಂತಾರೆ ಅವರು.
ಕಷ್ಟ ಕಾಲಕ್ಕೆ ನಾವಿಲ್ಲ, ನಾವು ಅವ್ರ ಹೋಗಿದ್ವಿ.
ಹ್ಞೂ
ನೀವೇ ಗುಂಪು ಮಾಡ್ರಿ ಗುಂಪು ಮಾಡ್ರಿ ಅಂತ ಕೇಸಿ ಏರಿಯಾದಲ್ಲಿ ಬಂದು ಕೇಸಿ ನಾಲ್ಕೈದು ಜನ ಗುಂಪು ಮಾಡಿ ಕೇಸಿ ನಾವು ಅಷ್ಟು ಕೊಡ್ತೀವಿ ಸಾಲ, ನಿಮ್ಮ ಗುಂಪಿಗೆ ಇಷ್ಟು ಕೊಡ್ತೀವಿ ಸಾಲ ಅಂತ ಹೇಳಿ ಕೇಸಿ ಸುಮ್ಮನೆ ನಮ್ಮನ್ನು ಎಲ್ಲರನ್ನ ಗುಂಪು ಕುಂದ್ರಿಸೋದು, ಮನೆಗೆ ಹೆಣ್ಮಕ್ಳು ಕೆಲಸ ಇಲ್ದವ್ರನ್ನ ಕೆಲಸಕ್ಕೆ ಹೋಗೋರ್ನ ಬಿಡಿಸಿ ಕೇಸಿ ಇಲ್ಲೆಲ್ಲ ಗುಂಪು ಕಟ್ಟ್ರಿ, ಅದು ಮಾಡ್ರಿ ಇದು ಮಾಡ್ರಿ ಅಂತೇಳಿ ನಾವು ನಿಮ್ಗೆ ಬೇಕಾದ ಸಹಾಯ ಮಾಡ್ತೀವಿ ಅಂತಾರೆ. ರೊಕ್ಕ ಅವರು ಫೈನಾನ್ಸವರು ಕೊಟ್ಟಾಗ ನಾವು ಸಾಲ ಮರುಪಾವತಿ ಮಾಡಲಾರ್ದಲ್ಲೋಗಿ ಮತ್ತು ನಮ್ಮಲ್ಲೇ ಬಂದು ಕೇಸಿ ದೌರ್ಜನ್ಯ ಮಾಡಕ್ಕೆ ಬರ್ತಾರೆ. ಮನೆ ತನಕ ಮನೆಗೆ ಬಂದು ಕೇಸಿ ಕುಂದಿರ್ತಾರೆ, 5 ಗಂಟೆ 6 ಗಂಟೆ ತನಕ ಕುಂದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮನೆಗೆ ಯಾರು ಗಂಡ್ಮಕ್ಳು ಇರೋದಿಲ್ಲ ಅಂಥ ಟೈಮ್ನಲ್ಲಿ ಬಂದು ಕೇಸಿ ಕಿರುಕುಳ ಕೊಡ್ತಾರೆ.
ಹ್ಞೂ
ಏನು ಆಗ್ಬೇಕೆಂಬುದೇನಿಲ್ಲ, ಇದು ಸಾಲ ಮನ್ನಾ ಆಗಬೇಕು. ಮತ್ತು ಅವ್ರಿಗೆ ಯಾವ ವ್ಯಾಪಾರ ಇಲ್ಲ, ಏನಿಲ್ಲ, ಬಿಸ್ನೆಸ್ನು ಡಲ್ ಆವಿ. ಈಗ ನಾವು ಯಾರಿಗೆ ಕೇಳಿ ಕೊಟ್ರಿ, ಯಾರ್ದು ಆಧಾರ್ ಕಾರ್ಡು, ಯಾರ್ದು ವೋಟಿಂಗ್ ಕಾರ್ಡು?
25 साल की बड्डी जरी हुई, उतने पैसे बंधे हमें। घर में खाना नहीं रहे तो मीटिंग को भरना, रात होते सुबह में सारा आँख ठहरते हुए खैबत खाना। हमारे को शुगर भी पे आ गया ये मीटिंग की तरफ से। अब रद्द करना, अब नहीं बनते यहाँ से। वो संसार भी नहीं आना, पहले सलमा काटो।
ನೇ
मीटिंग कितने दिन रहता मीटिंग?
8 दिन में रोज की मीटिंग है, रोज की मीटिंग हमारी, महीने के अलग है, रोज के भरने के अलग है। ये ऊंची बुक है, वो वास्ते मुझे बीपी आ गया, शुगर आ गया। मेरा घर नहीं, खेत नहीं, मैं रोड पर हूँ, मैं क्या पैसे नहीं भरती। और ये लोन ले रहे भंदे, 25 साल से लोन ले रहे हमें, अब तक भंदे, अब नहीं होता भरने का। शुगर आ गया, बीपी आ गई, दवाखाने में पड़े बोले सुनते नहीं, घर में मौत है बोले सुनते नहीं। हाँ, ये पैसा भरने का नहीं होता। अब यहाँ से रद्द करना, हमें भरते भी नहीं, घर को कोसा सार भी नहीं आना, हमारे कोसे मैडम भी नहीं आना। सलमा मैडम आपको बहुत टाइट कर रही है। कैसा रमजान में रोजा खोलने नहीं दिए, हम रोजा खोलने नहीं दे रहे थे सारा, नहीं पहले पैसे भरने बाद में रोजा खोलो बोले, इसलिए हमें ये तो रोजा खोलने नहीं दिया। तो भी मैं शाम के 10 बजे तक बिठा ले को मैं पैसे भरने जब घर से गए, रात में मैं अकेली औरत घर में, ऐसा करे बहुत टाइट कर रहे। अब डायरेक्ट घर में आप कुर्सियां डाल के बैठ जाते हो लोग।
घर में आके छोड़ते हैं डायरेक्ट?
ಅವ್ರು ಯಾಕೆ ಭಯ ಬರ್ತಾರೆ ಸರ್? ನಾವು ಅವ್ರು ಬೈತಾರ ನಮ್ಮನ್ನ, ಕಟ್ಟಬೇಕು ಚಿಂತಿ ದಾರು ಇರಾಗಲ್ಲ ನಿಮ್ಗೆ ಅಂತ ಕೇಳ್ತಾರ ಅವರು.
ಹ್ಞೂ.
ಹಾ, ಅವ್ರು ಬೈತಾರ ನಮ್ಮನ್ನ. ತಂದು ನಾವು ಅಲ್ಲಿಟ್ಟು ಇಲ್ಲಿಟ್ಟು ಸಾಲ ತಂದು ನಾವು ಕಟ್ಟಿಗೆಂತೀವಿ.
ಹ್ಞೂ. ಅಲ್ಲ, ಮೊದಲೇ ಬಡ್ಡಿ ಜಾಸ್ತಿ ಅಂದರೆ ನೀವು ಎದಕ್ಕೆ ತೊಗೊಳಕ್ಕೆ ಹೋಗಿ?
ಹಾ, ಏನ್ ಮತ್ತೆ ಸಮಸ್ಯೆ ಇತ್ತು ತಗೊಂಡಿವಿ ಸರ್, ನಮ್ಮ ಸಮಸ್ಯೆ ಇತ್ತು ತಗೊಂಡಿವಿ. ಅದ್ರಾಗ ಒಂದು ಟೈಮ್ ಕೊಡ ಅಂದ್ರೆ ಕೊಡಬೇಡ್ರಿ ಅವ್ರು. ಏನ್ ಮಾಡ್ಬೇಕು ನಾವು? ಪೂರ ಲಾಸ್ ಆಗ್ಬಿಟ್ಟಾವ ಇವಾಗ ಇಲ್ಲ. 200 ರೂಪಾಯಿ ಕೂಲಿ ಕರೆ ಅವ್ರ ಸತಿ ಇಲ್ಲ ನಮ್ಮನ್ನ. ನಾವು ಮಾಡಿ ಸಾಲ ಸಾಲ ಮಾಡಾಗಿಲ್ಲ ನನಗಲ್ಲ, ಕಟ್ತೀವಿ ಮುಂದ, ನಮ್ ಟೈಮ್ ಬೇಕು. ನಮ್ಮ ಹಣ ಸತ್ರ ಸಹಿತ ಅದು ಎಡ ಬುಟ್ಟಿಗೆ ಬಂದು ಕಟ್ಟಿವಿ ನಾವು. ಹಾ, ಸಾಲ ತಗೊಂಡ ಅರಿವಿಲ್ಲಾಗಲ್ಲ ನಿಮ್ಗ, ಕಟ್ಬೇಕು ನೀವು ಅಂತ ಕೇಳ್ತಾರ ಅವ್ರು.
ಹೌದಾ?
ಅಣ್ಣ ತಂದನ, ಮಗ ತಿಂದಾನ, ನೀನ್ ತಿಂದಿದ್ದಿ, ನೀನ್ ಕಟ್ಬೇಕಂತ ಕೇಳ್ತಾರ ಅವ್ರು.
ಹ್ಞೂ ಹ್ಞೂ.
ಹಾ, ಇದು ಸಾ ಹೊಲಕ್ಕೆ ತಗೊಂಡಿವ್ರಿ, ಹೊಲಕ್ಕೆ ತಗೊಂಡಿವಿ, ಲಾಸ್ ಆಗ್ಬಿಟ್ಟು ಹೊಲಗಳು ಏನೇ ಬರ್ಲಿಲ್ಲ ಹೊಲಗಳು.
ಏನಕ್ಕೆ ತೊಗೊಂಡಿದ್ರಿ ನೀವು ಲೋನ್? ಹ್ಞೂ ಹ್ಞೂ
ಏನ್ ಮಾಡಮ್ ನಾವು? ಕಟ್ಬೇಕಂದ್ರೆ ಎಲ್ಲಿ ಕಟ್ಟಮ್ಮ?
ಏನು ಒಂದು ಮೆಣ್ಸಿನ್ಕಾಯಿ ತುಂಬ ಮನೆಗೆ ಬಂದಿಲ್ಲ ರೀ. ಎಲ್ಲ ಹತ್ತಿಕೊನ ಬೆಳೆದಿಲ್ಲ ರೀ.
नहीं बोलना तो।
ಇವಾಗ ಕಟ್ಟು ಕಟ್ಟು ಅಂತಾರೆ, ನಾವು ಎಲ್ಲಿಂದ ಕಟ್ಬೇಕು? ಆಗೋದಿಲ್ಲ ರೀ ಕಟ್ಟೋದು.
ಅಷ್ಟೇ ಮನೆಗೆ ಬರ್ತಾರ, ಸಂಜೆನೆ ಮುಂಜಾನೆ ಬರ್ತಾರೆ. ನಾವ್ ಎಲ್ಲಿ ಕಟ್ಟೋದಿಲ್ಲ ಅಂದ್ರೂ ಕಟ್ಟಬೇಕು, ಆಧಾರ್ ಕಾರ್ಡ್ ಬಂದ್ ಮಾಡ್ತೀವಿ, ಅದು ಬಂದ್ ಮಾಡ್ತೀವಿ ಅಂತಾರೆ. ಅದಕ್ಕೆ ಏನನ್ನಾಗಲಿ ನಾವು ಕಟ್ಟೋದಿಲ್ಲ ಅಂತ ಹೇಳಿ
ಅಡಿಗೆ ಮಾಡೋರು ಬರ್ತಾರ, ಉಣಕ್ ಪುರ್ಸತ್ ಮಾಡೋದಲ್ಲ ನಮ್ಮನ್ನ. ಕಟ್ರೆ ಊಟ ಮಾಡಕ್ ಬಿಟ್ರೆ ಹೆಂಗ್ ಕಟ್ಟ್ರಿ ನೀವು? ಅವ್ರು ಸಿದ್ದರಾಮಯ್ಯ ಕೊಟ್ಟನ, ನಾವು ಕೊಟ್ಟಿವಿ ರೊಕ್ಕ ಅಂತ ಕೇಳ್ತಾರ ಅವ್ರು. ಸಿದ್ದರಾಮಯ್ಯ ಕೊಟ್ಟನ, ನಾವು ಕೊಟ್ಟಿವಿ ಬುಕ್ಗಳು. ಸಿದ್ದರಾಮಯ್ಯ ನೀವು ಸಾಲ ತೀರಿಸ್ತಾರ ನಿಮ್ದು ಬಂದ್ ಅಂತ ಕೇಳ್ತಾರ ಅವ್ರು ಸಾರ್ನವ್ರು. ಏನ್ರಿ?
ಅದು ಬಂದ್
ಇದಕ್ಕೆ ಅದು ಬಂದ್ ಮಾಡ್ತೀವಿ, ಇದು ಬಂದ್ ಮಾಡ್ತಾ ಅಂತಾರ, ಆಧಾರ್ ಕಾರ್ಡ್ ಬಂದ್ ಮಾಡ್ತಾ ಅಂತಾರ. ಬಾಯಿಗೆ ಬಂದಾಗ ಬಗತ್ತಾರ ನಮ್ಗೆ, ಕಟ್ಟಬೇಕು, ತಿಂದಿ ತರವಿಲ್ಲ ನಿಮ್ಗೆ ಅಂತ ಕೇಳ್ತಾರ ಅವ್ರು. ಏನ್ ಇಲ್ಲಿಗೆ ಸಾಲ ರದ್ದು ಮಾಡ್ಬೇಕು ಅಷ್ಟೇ. ಏನ್ ಬೇಕಾಗ್ಯದಿಲ್ಲ ನಮ್ಗೆ, ಸಾಲ ಕೊಡೋದು ಬೇಡ, ತಗೊಂಬೋದು ಬೇಡ, ಇಲ್ಲಿಗೆ ಸಾಲ ರದ್ದು ನಮ್ಗೆ.
हमारे बैंक वाले बहुत टाइट कर रहे, घर में 8-8 बजे तक बैठते, पूरे बैंक वाले रात को भरना बोल रहे, लोन नहीं भरते बाद नहीं जा रहे। हमें क्या तो कर ले, करो मुझे पैसे बंदो करे, क्या करना बोलो।
कितना लिए लोन?
हमें 50,000 लिए, एक जगह 50 लिए, एक जगह 40 लिए। आइडेंटिटी कार्ड नहीं है बता भाई, मैं बना के दे तू तुम्हें लो बोल को जुलम सीधे रहे उन्होंने दे रहे, आइडेंटिटी कार्ड भी बना के दिए, पैसे ले 50-50 रुपये।
लोन उन्होंने दिए,
आइडेंटिटी कार्ड दे, डुप्लीकेट भी बनाए दो। हाँ, वो सलमा मैडम बोल खाए उन्होंने बना।
कंपनी कौन सा कंपनी?
वो ब्लास्टर बैंक वाले, ब्लास्टर। हाँ, LNT वाले रात पे रात बैठ रहे, सुबह में बैठ रहे, रात को बैठे। सूर्य बैंक वाला तो नहीं दुकान में बैठते, ग्राहक हुआ जी जाओ मर्दे नहीं बैठना, तो स्पंदाना वाला भी बैठ रहा, सब जने बैठ रहे। हमारे घर वाले लड़े तो तू जा बैंक वाले जान खाने, तू पे तेल पिक मारो।
ವ್ಯಾಪಾರ ಇಲ್ಲ ನಮ್ಮ ದೊಡ್ಡ ಬೊಂಬು ತರ್ಸವಲ್ರು.
ಎಲ್ಲಿಂದ ಬರ್ಬೇಕು ಬಂದು?
ಆಸಾಮ್ಲಿಂದ ಬರ್ಬೇಕು ಸರ್.
ಬರ್ತಾ ಇಲ್ಲ.
ಊಟಕ್ಕೂ ರೊಕ್ಕ ಇಲ್ಲ ನಮ್ಗೆ. ಕಟ್ಟು ಕಟ್ಟು ಅಂತ ಕುಂದಿರ್ತಾರೆ. ಹತ್ತಾದ್ರೂ ಕಟ್ಟಂತಾರ, ಒಂದ್ ತಾಸು 2 ತಾಸು ಟೈಮ್ ಕೊಡ್ತಾರ, ಕಟ್ಟಂತಾರ. ಅವಾಗ್ಲಿಂದ ಅವಾಗ ಎಲ್ಲಿಂದ ಅಲ್ಬೇಕು ಸರ್? ನಮ್ಮ ಮನೆಯವ್ರಿಗೂ ಕೆಲಸ ಇಲ್ಲ. ಅವಾಗ್ಲಿಂದ ಅವಾಗ ಕಟ್ಟಕ್ ಆಗಂಗಿಲ್ಲ. ಅವ್ರು ಇದ್ದಿದ್ದು ಗುಂಪು ಮಾಫ್ ಮಾಡಿದ್ರೆ ಆಯ್ತು ಸರ್. ನಮ್ಗೆ ಲೋನ್ ಬೇಡ. ನಮ್ ಟೈಮ್ಗೆ ಅವ್ರು ಕೊಟ್ಟಾರ, ಕಟ್ಬೇಕಂತ ನಮಗೂ ಐತೆ. ಅಂದ್ರೆ ನಮ್ ಕೆಲಸ ಇಲ್ಲ, ನಮ್ಮ ಅವಸರಕ್ಕೆ ಅವರು ಕೊಟ್ಟಾರ, ನಾವಿಲ್ಲ ಅಂತ ಅನ್ನಂಗಿಲ್ಲ. ಇದ್ದಿದ್ದು ಮಾಫ್ ಆದ್ರೆ ಸಾಕು ಸರ್ ನಮ್ಗೆ.
ಬೇರೆ ಎಲ್ಲರಿಗೂ ಹಂಗೆ ಮಾಡ್ಯಾರ ನೋಡಿ ಸರ್. ನಾವು ಲಕ್ಷಾಂತರ ಮಾಲ್ ತರ್ತೀವಿ ಸರ್, ಇಲ್ಲ ಅನ್ನೋದಿಲ್ಲ. ಇವಾಗ ಕೈಯೆಲ್ಲ ಟೈಟ್ ಆಗ್ಬಿಟ್ಟದ್, 3 ತಿಂಗಳಾಯ್ತು. ಆಸಾಮ್ ಸಹ ಬೊಂಬು ಬರವಲ್ವು, ಏನ್ ಬರವಲ್ವು ಸಾರ್. ಅವ್ರಿಗೆ ಹೇಳಿವಿ ಸಾರ್, ಕಟ್ತೀವಿ, 2 ದಿನ ಟೈಮ್ ಕೊಡ್ರ ಅಂದ್ರೆ ಎದ್ದು ಹೋಗೋದಿಲ್ಲ ಸರ್. ಮನೆಗೆ ಹಂಗೆ ಕುಂದ್ರ ಬಿಡ್ತಾರ. ಕಟ್ರಿ ಕಟ್ರಿ, ಹೆಂಗಾರ ಮಾಡಿ ಕಟ್ರಿ ಅನ್ನಕತ್ರ. ಹೆಂಗ ಕಟ್ಬೇಕು ಸರ್ ನಾವು? ಎಲ್ಲಿ ತಂದು ಕಟ್ಬೇಕು? ಕೈಯಾಗ ಕೆಲ್ಸನೇ ಇಲ್ಲ. ಗಂಡು ಹುಡುಗರಿಗಿಲ್ಲ, ನಮ್ಗಿಲ್ಲ. ಊಟಕ್ಕ ಕೂಸು ಎತ್ಕೊಂಡ್ ಬಂದಿನಿ ಇವಾಗ. ಹೆರಿಗೆ ಆಗಿ 3 ತಿಂಗಳಾಗ ನಮ್ಗೆ ಕೇಳ್ಬೇಕಲ್ಲ ಸರ್, ಟೈಮಿಂಗ್ ಅನ್ನ ಕೊಡ್ಬೇಕಾ ಇಲ್ಲ ನಮ್ಗ? ಅವ್ರು ಉಜ್ವಲ್ ಅವ್ರು ಬರ್ತಾರ, ಸಮಸ್ತ ಅವ್ರು ಬರ್ತಾರ, ಭಾರತ್ ಫೈನಾನ್ಸ್ ಅವ್ರು ಹಿಂಗೆ ಕುಂದಿರ್ತಾರ ಕುರ್ಚಿ ಹಾಕೊಂಡು. ಹೋಗ್ಬೇಕಲ್ಲ ಸರ್, ಮನೆ ಕುಂತ್ರೆ ಹೆಂಗ ಆಗ್ತದ ನಮ್ಗ? ಮಾಡ್ಕೊಂಡ್ ತಿನ್ಬೇಕಾ ಇಲ್ಲ? ಹತ್ತಾದ್ರಗುನು ಹೋಗೋದಿಲ್ಲ. ನಾವ್ ಕೆಲ್ಸ ಮಾಡ್ಕೊಂಡ್ ತಿನ್ನೋರು, ಇವ್ರು ಕುಂತಂದ್ರೆ ಕೆಲ್ಸ ಎಲ್ಲ ಆಗ್ತದ? ಏನ್ ಮಾಡ್ಬೇಕು ನಾವ್? ಎಲ್ಲಿಗೆ ಹೋಗ್ಬೇಕು? ಸತ್ರ ಆಯ್ತು, ನಾವ್ ಸತ್ರ ಆಯ್ತಲ್ಲ, ಸಾಯ್ಬೇಕು. ಅವ್ರ ತಿಪ್ಪಲ್ಗೆ ನಾವ್ ಸಾಯ್ಬೇಕು ನೋಡಿ.
ಇದು ಸಾರ್ನವ್ರು ಮಾಡಿ ಕೊಟ್ಟಿರೋಂಥ ಡೂಪ್ಲಿಕೇಟ್ ಇದು ಆಧಾರ್ ಕಾರ್ಡ್. ಒರಿಜಿನಲ್ ಇಲ್ಲಿದೆ. 60 ವರ್ಷ ಆದ್ಮೇಲೆ ಲೋನ್ ಕೊಡೋದಿಲ್ಲ ಅಂತಾರಲ್ವಾ, ವಯಸ್ಸಾದವ್ರಿಗೆ ಎದಕ್ಕೆ ಲೋನ್ ಕೊಟ್ರು? ಮತ್ತೆ ಒಂದ್ ನಿಮಿಷ, ಇವರು ನಮ್ಮ ತಾಯಿಯವರು, ಇವರು ನಮ್ಮ ಮಗ ಅಂತ ಹಾಕಿದ್ದಾರೆ. ಹೆಂಗ್ ಕೊಟ್ರು ಲೋನು? ಇವ್ರು ನಮ್ಮ ತಾಯಿಯವರು ಮಗ ಅಂತ ಹಾಕಿದ್ದಾರೆ. ಅವ್ರ ಮನೆಯವ್ರು ಸತ್ತಿದ್ದೀವಿ, ನಮ್ಮ ತಾಯಿ ಮನೆಯವರು. ಇವ್ರು ಯಾರೋ ಗೊತ್ತಿಲ್ಲ, ಮಗ ಅಂತ ಲೋನ್ ಸಾರ್ನವ್ರು ಮಾಡಿ ಕೊಟ್ರೆ. ಇದೇ ತರ ಡೂಪ್ಲಿಕೇಟ್ ಆಧಾರ್ಗಳು ಇಲ್ಲಿ ನೋಡ್ರಿ. ಇವರು ನಮ್ಮ ತಂಗಿ, ಇದು ಡೂಪ್ಲಿಕೇಟ್. ನಮ್ಮ ಮನೆಗಳವ್ರದ್ದು ಬೇರೆ ಯಾರ್ದು ಮಾತಾಡಲ್ಲ. ಇವ್ರು ನಮ್ಮ ತಂಗಿ, ಈ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಮಾಡಿ ಲೋನ್ ಎತ್ತಿದ್ದಾರೆ. ಇವ್ರು ನಮ್ಮ ತಾಯಿಯವರು, ಈ ಹುಡುಗ ಯಾರು ಅಂಬಾದೇ ಗೊತ್ತಿಲ್ಲ ನಮ್ಗೆ.
ಗಳ ಕಿರುಕುಳ, ಇವರ ದಬ್ಬಾಳಿಕೆ, ಇವರ ದರ್ಪ, ಹೆಣ್ಣಿನ ಮೇಲೆ ಇವರ ದೌರ್ಜನ್ಯ, ಏನು ಅವಶ್ಯವಾಗಿ ಲೋನ್ ತಗೊಳ್ಳಲು ನಕಲಿ ದಾಖಲಾತಿ ಸೃಷ್ಟಿ ಮಾಡಿ ಬಡ ಅಮಾಯಕ ಹಳ್ಳಿ ಮಹಿಳೆಯರಿಗೆ ಏನು ಲೋನ್ ಕೊಡ್ತಾ ಇದ್ದಾರೆ, ಫೇಕ್ ಆಗಿ ಲೋನ್ ಕೊಡ್ತಾ ಇದ್ದಾರೆ. L&T bank ಆಯಿತು, ಈ BSS bank ಆಯಿತು, HDFC bank ಆಯಿತು, ಆಕ್ಸಿಸ್ ಆಯಿತು, ಆಮೇಲೆ ಧರ್ಮಸ್ಥಳ ಕ್ಷೇತ್ರ ಅಭಿವೃದ್ಧಿ ಆಯಿತು, ಬೆಲ್ ಸ್ಟಾರ್ ಬ್ಯಾಂಕ್ ಆಯಿತು, ಫಿನಿಕೇರ್ ಬ್ಯಾಂಕ್ ಆಯಿತು, ಆಶೀರ್ವಾದ್ ಬ್ಯಾಂಕ್ ಆಯಿತು, ಅವಾಂತಿ ಬ್ಯಾಂಕ್ ಆಯಿತು, ಚೈತನ್ಯ, ನವಚೈತನ್ಯ, ಚೈತನ್ಯ ಬ್ಯಾಂಕ್ ಮಾನ್ವಿ, ನವಚೈತನ್ಯ ಬ್ಯಾಂಕ್ ಮಾನ್ವಿ, ಏನು ಮಧುರಾ ಬ್ಯಾಂಕು, ಸ್ಪಂದನ, ಈ ಬ್ಯಾಂಕುಗಳೆಲ್ಲ ಸೇರಿ ಒಂದು ಲ್ಯಾಂಡ್ ಲಾಂಡ್ರಿಂಗ್ ಮಾಫಿಯಾವನ್ನು ನಡೆಸ್ತಾ ಇದ್ದಾರೆ. ಏನು ಮನಿ ಲಾಂಡ್ರಿಂಗ್ ಇವ್ರು ಮಾಡ್ತಾ ಇದ್ದಾರೆ. ಇವರು ಸರ್ಕಾರಕ್ಕೆ ಯಾವುದೇ ತೆರಿಗೆ ಕಟ್ತಾ ಇಲ್ಲ, ಸರ್ಕಾರ ಇದರಿಂದ ನಷ್ಟವೇ ಅನುಭವಿಸ್ತಾ ಇದೆ. ಆದರೆ ಇಲ್ಲಿ ಯಾರಿಗಪ್ಪ ಜಾಸ್ತಿ ಪೆಟ್ಟು ಬೀಳ್ತಾ ಇದೆ ಅಂತಂದರೆ ಹಳ್ಳಿಯಲ್ಲಿರುವ ಅಮಾಯಕ ಕೂಲಿ ನಾಲಿ ಮಾಡಿಕೊಂಡು ತಮ್ಮ ಉಪಜೀವನ ನಡೆಸುವಂಥ ಮಹಿಳೆಯರ ಮೇಲೆ. ಯಾಕಂತಂದರೆ ಕಾಲುವೆಗಳಿಗೆ ನೀರಿಲ್ಲದೆ 2 ವರ್ಷ ಸತತ Raichur ಬರಗಾಲ ಆಗಿದೆ. ಆ ಬರಗಾಲ ಆದ ಕಾರಣ ನಾವು ಹತ್ತಿ ಬೆಳೆದಿದ್ದೀವಿ, ಹತ್ತಿಗೆ ಬೆಂಬಲ ಬೆಲೆ ಇಲ್ಲ. ತೊಗರಿ ಬೆಳೆದಿದ್ದೀವಿ, ತೊಗರಿಗೆ ಬೆಂಬಲ ಬೆಲೆ ಇಲ್ಲ. ಭತ್ತವನ್ನು ಬೆಳೆದಿದ್ದೀವಿ, ಬೆಂಬಲ ಬೆಲೆ ಇಲ್ಲ. ನರೇಗಾ ಕಾಮಗಾರಿಯಲ್ಲಿ ಯಾವುದೇ ಪಂಚಾಯಿತಿ ಕಡೆಯಿಂದ ಕಾಮಗಾರಿಗಳು ಚಾಲನೆ ಇಲ್ಲ. ಏನು ಒಂದು ಹೆಣ್ಮಗಳಿಗೆ 200 ರೂಪಾಯಿ ಕೂಲಿಯನ್ನು ಮಾಡಿದರೆ ಇವರು ಆ ಎಲಿಜಿಬಿಲಿಟಿ ನೋಡಿಕೊಂಡು ಯಾವುದೇ ಬ್ಯಾಂಕ್ ಲೋನ್ ಕೊಡಬೇಕಾಗುತ್ತೆ. ಇವತ್ತು ಲಕ್ಷಾನುಗಟ್ಟಲೆ ಒಬ್ಬ ಮಹಿಳೆ ಮೇಲೆ ಇಷ್ಟೊಂದು ಲೋನ್ ಕೊಡ್ತಾ ಇದ್ದಾರೆ. ಇವ್ರಿಗೆ ಯಾರು ಕಾನೂನನ್ನು ಬರೆದು ಕೊಟ್ಟಿದ್ದಾರೆ? ಇವ್ರೇನ ವಾಕ್ ಸ್ವಾತಂತ್ರ್ಯ ತಂದ್ಕೊಂಡಿದಾರ? ಏನು ಅವ್ರು ತಮ್ಮದೇ ಆದಂಥ ಕಾನೂನು ಏನು ಬರೆದುಕೊಂಡು ಅಮಾಯಕ ಮಹಿಳೆಯರ ಜೀವನ ಜೊತೆ ಆಟ ಆಡ್ತಾ ಇದ್ದಾರ? ಈ ಥರ ಆಟ ಮಾಡಿದರೆ ಹುಷಾರ್. ಇನ್ನೊಂದು ಸತಿ ಮಾಧ್ಯಮದ ಮುಂದೆ ನಾನು ಹೇಳ್ತಾ ಇದ್ದೀನಿ, ಮೈಕ್ರೋ ಫೈನಾನ್ಸಿನ ಯಾವುದೇ ಸಿಬ್ಬಂದಿ ಏನು ಮಹಿಳೆಯರಿಗೆ, ಗೃಹಿಣಿಯರಿಗೆ ತಮ್ಮ ಮನೆ ಹತ್ರ ಬಂದು ಕಿರುಕುಳ ಕೊಟ್ಟಲ್ಲಿ ಏನು ಅವರಿಗೆ ಬಟ್ಟೆ ಬಿಚ್ಚಿ ಬೂಟು ತಗೊಂಡು ನೋಡಿರಿ ಅಂತ ನಾನು ಮಾಧ್ಯಮದ ಮುಖಾಂತರ ಹೇಳ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.